Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಅಂದರೆ ಸಿಹಿ ಕುಂಬಳ ಮತ್ತು ಅಲಸಂದೆ ಕಾಳಲ್ಲಿ ಮಾಡುವಂಥ ಒಂದು ಡಿಶ್ ಇದು. ಇದು ಓಣಂ ಸ್ಪೆಷಲ್. ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಇದು ಸಿಹಿ ಕುಂಬಳ ಒಂದೇ ಒಂದು ಪೀಸ್ ತೊಗೊಂಡಿದ್ದೀನಿ ನೋಡಿ. ಸಿಹಿ ಕುಂಬಳ ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಅದರದ್ದು ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿರೋದು ಇದು. ಅದನ್ನ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಆಮೇಲೆ ಅಲಸಂದೆ ಕಾಳು ನೋಡಿ, ಒಂದೇ ಲೆವೆಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಅಲಸಂದೆ ಕಾಳನ್ನ ಒಂದು ಸಣ್ಣ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಅದನ್ನು ಹಿಂದಿನ ದಿನ ರಾತ್ರಿ ನೆನೆಸಿಡಬೇಕು. ನೆನೆಸಿಟ್ಟ ಮೇಲೆ ನೋಡಿ, ನೀರು ಹಾಕಿ ಈ ಥರ ನೆನೆಸಿಟ್ರೆ ನಾಳೆ ಬೆಳಿಗ್ಗೆ ಈ ಥರ ನೆಂದು ಕಾಳೆಲ್ಲ ಚೆಂದ ದಪ್ಪ ದಪ್ಪ ಆಗಿರುತ್ತೆ. ಇದನ್ನು ಈಗ ಒಂದು ಕುಕ್ಕರ್ಗೆ ಹಾಕಬೇಕು. ಕಾಳು ಹಾಕ್ಕೊಳ್ಳಿ ಫಸ್ಟು. ಆಮೇಲೆ ಹೆಚ್ಚಿಟ್ಟಂಥ ಕುಂಬಳಕಾಯಿ ಪೀಸ್ಗಳನ್ನ ಹಾಕ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಇದನ್ನು ಹಾಕ್ಕೊಂಡು ಇದಕ್ಕೆ ಒಂದು 2-3 ಹಸಿಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಟೌವಲ್ಲಿ ಇಟ್ಟು ಫುಲ್ ಫ್ಲೇಮಲ್ಲಿ ಇಡಬೇಕು. ಇಟ್ಬಿಟ್ಟು ಒಂದೇ ಒಂದು ವಿಷಿಲ್ ತೆಗಿಬೇಕು. ಇದು ತೆಂಗಿನ ತುರಿ ಒಂದು ಇಡೀ ಅಷ್ಟದು ಬರೋ ಅಷ್ಟರಲ್ಲಿ ಒಂದು ಇಡೀ ತೆಂಗಿನ ತುರಿ, ಕಾಲು ಸ್ಪೂನು ಜೀರಿಗೆ, ಒಂದು 4-5 ತೊಳೆ ಬೆಳ್ಳುಳ್ಳಿ ಮತ್ತು 2 ಹಸಿಮೆಣಸಿನ್ಕಾಯಿ ಇದಕ್ಕೆ ಹಾಕ್ಬಿಟ್ಟು ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಹಾಕ್ಬಾರ್ದು. ಈ ಥರ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಮತ್ತು ಒಂದು ಹಿಡಿ ತೆಂಗಿನ ತುರಿನ ಇನ್ನೊಂದು ಬಾಣಲಿಗೆ ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಅದು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ನಿಮ್ಮ ಮನೇಲಿ ಉಪಯೋಗಿಸೋಂಥ ಎಣ್ಣೆ ಹಾಕಿ. ಆಯಿಲ್ ಜೊತೆ ಇದು ಒಗ್ಗರಣೆ ಥರ, ಇದು ಬೇರೆ ಥರ ಒಗ್ಗರಣೆ. ಇದು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜಾಸ್ತಿ ಕರ್ಬೇವಿನ ಸೊಪ್ಪು ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಆಯಿಲ್ ಹಾಕಿರೋದದು ತೆಂಗಿನಕಾಯಿ ತುರಿದಾದ್ಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಜೊತೆಗೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ನೋಡಿ, ಈ ಥರ ಕಲರ್ ಬರೋವರೆಗೂ ಇನ್ನೂ ಒಂಚೂರು ಡಾರ್ಕ್ ಬರಬೇಕು. ಇಷ್ಟು ಬರುವಾಗಲೇ ಸ್ಟವ್ ಆಫ್ ಮಾಡಿ ಕೆಳಗಿಳಿಸ್ಕೊಳ್ಳಿ. ಯಾಕಂದರೆ ಅದೇ ಬಿಸಿಲೇ ಅದೊಂದು ಬ್ರೌನ್ ಕಲರ್ ಆಗುತ್ತೆ. ಈಗ ಒಂದು ಬಾಣಲಿ ಇಡಿ. ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಸಾಕು. ಅದಕ್ಕೆ ನಾವು ಫಸ್ಟು ತುರಿದಿಟ್ಟು ಗ್ರೈಂಡ್ ಮಾಡ್ಕೊಂಡ್ವಲ್ಲ ತರಿ ತರಿಯಾಗಿ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಅದನ್ನು ಹಾಕ್ಕೊಳ್ಬೇಕು. ಅದಕ್ಕೊಂದು ಕಾಲು ಚಮಚ ಅಚ್ಕಾರದ ಪುಡಿ, ಕಾಲು ಚಮಚ ಕರಿಮೆಣಸಿಂದು ಪುಡಿ, ಆಮೇಲೆ ಕಾಲು ಚಮಚ ಜೀರಿಗೆ ಪುಡಿ. ನೋಡಿ, ಇದು ಕರಿಮೆಣಸಿನ ಪುಡಿ ಹಾಕ್ತಿದ್ದೀನಿ ಕಾಲು ಚಮಚ. ಇದೆಲ್ಲ ಹಾಕಿದ್ರೆ ಒಂದು ಫ್ಲೇವರ್, ಅದು ಒಂದು ಟೇಸ್ಟು. ಜೀರಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಅಲಸಂದೆ ಕಾಳು ಕುಂಬಳಕಾಯಿ ಇರೋದ್ರಿಂದ ಜೀರಿಗೆ ಹಾಕೋದು ಒಳ್ಳೆಯದು. ಜೊತೆಗೆ ಒಂಚೂರು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ನಾವು ಒಗ್ಗರಣೆ ಮಾಡ್ಕೊಂಡ್ವಿ ನೋಡಿ. ನೋಡಿ ಯಾವ ಕಲರ್ ಬಂದಿದೆ ನೋಡಿ, ಈ ಕಲರ್ ಬರಬೇಕು ಅದು. ಹಾಗಾಗಿ ಸ್ವಲ್ಪ ಲೈಟ್ ಕಲರ್ ಬರುವಾಗಲೇ ಸ್ಟವ್ ಆಫ್ ಮಾಡ್ಕೊಂಬಿಟ್ರೆ ಅದೇ ಬಿಸಿಲೇ ಸ್ವಲ್ಪ ಹೊತ್ತಾದಮೇಲೆ ಈ ಕಲರ್ ಬಂದಿರುತ್ತೆ ನೋಡಿ. ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಹಾಕಿದ್ವಲ್ಲ ಅದು. ನೋಡಿ, ಈಗ ಕಾಳು ಮತ್ತು ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ, ಒಂದೇ ಒಂದು ವಿಷಿಲಿಗೆ ಬೆಂದಿರೋದು. ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು, ಯಾಕಂದರೆ ಕುಂಬಳಕಾಯಿ ಎಲ್ಲ ಮೆತ್ತಗೆ ಬೆಂದಿರುತ್ತಲ್ಲ, ಪೇಸ್ಟ್ ಥರ ಆಗಿಬಿಡ್ಬಾರ್ದು, ಹಿಂಗೆ ತಿನ್ನಕ್ಕೆ ಹಿಂಗೆ ಸಿಗಬೇಕು ಕೈಗೆ. ನೋಡಿ, ನೀರು ಹೋಗೋವರೆಗೂ ಡ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನೀರಿರುತ್ತೆ ಕುಕ್ಕರ್ದು. ಈಗ ನೋಡಿ ರೆಡಿ ಆಯಿತು. ಇದನ್ನು ಎರ್ಶರಿ ಅಂತ ಹೇಳ್ತಾರೆ ನಮ್ಮ ಕಡೆ. ಅದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಕುಸ್ಲಕ್ಕೆ, ಅನ್ನಕ್ಕೆ, ಚಪಾತಿಗೆ, ಅನ್ನಕ್ಕೆ ನಂಚ್ಕೊಳಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.